ಉತ್ತರದ ಕಡೆಯಿಂದ ಬರುವ ಮತ್ತು ತಮ್ಮ ಭಾಗದ ಕುರಿಗಾಹಿಗಳ ನಡುವೆ ಸರ್ಕಾರದಿಂದ ಆಗುತ್ತಿರುವ ತಾರತಮ್ಯವನ್ನು ಸದನದಲ್ಲಿ ಶಿವಲಿಂಗೇಗೌಡ ಸರ್ಕಾರದ ಗಮನಕ್ಕೆ ತಂದರು. ಸದನದಲ್ಲಿ ಮಾತನಾಡಿದ ಅವರು, ಉತ್ತರದಿಂದ ಬರುವ ಕುರಿಗಾಹಿಗಳಿಗೆ ಸಿಗುತ್ತಿರುವ ಸೌಲಭ್ಯ ಸ್ಥಳೀಯರಿಗೆ ಸಿಗುತ್ತಿಲ್ಲ. ಅವರು ಬೇಸಿಗೆಯಲ್ಲಿ ಮಾತ್ರ ಹುಲ್ಲುಗಾವಲು ಪ್ರದೇಶಗಳನ್ನು ಹುಡುಕಿಕೊಂಡು ದಕ್ಷಿಣ ಕರ್ನಾಟಕದ ಕಡೆ ಬರುತ್ತಾರೆ. ಅರಸೀಕೆರೆ ಭಾಗದ ಕುರಿಗಾಹಿಗಳು ಸಹ ಚನ್ನರಾಯಪಟ್ಟಣದ ಕಡೆ ಗದ್ದೆ ಮತ್ತು ಹುಲ್ಲುಗಾವಲುಗಳನ್ನು ಹುಡುಕಿಕೊಂಡು ವಲಸೆ ಹೋಗುತ್ತಾರೆ. ಹಾಗಾಗಿ ಉತ್ತರದ ಕುರಿಗಾಹಿಗಳಿಗೆ ಸಿಗುವ ಸೌಲಭ್ಯ ಸವಲತ್ತುಗಳು ತಮ್ಮ ಭಾಗದವರಿಗೂ ಸಿಗಬೇಕು ಎಂದರು.
ಒಂದೇ ಒಂದು, ನಾವು ಕುರಿ ಕಾಯರು, ನಾವು ಕುರಿ, ಹೌದೌದು, ನಮ್ಮಲ್ಲಿ ಹೌದ್ರಿ, ನಾವು ಕುರಿ ಕಾಯೋ ಅಲ್ಲಲ್ಲ, ಕುರಿ ಕಾಯೋ ವಂಶಸ್ಥರಿಂದ ಬಂದಿರೋಂಥವ್ರು.
ಆಯ್ತು ಆಯ್ತು, ಬಿಲ್ ಬಗ್ಗೆ ಮಾತಾಡಿ. ಆಯ್ತು
ಸ್ವಲ್ಪ ತಡ್ರಿ, ಹೇಳ್ಕೊಳ್ಳೋದು ಕೇಳಿ, ಇಲ್ಲಿ ಹೇಳಿ ಎಲ್ಲರೂ ಅಂತ ಕೂತಿದ್ದೆ. ಈಗ ಕುರಿ ಕಾಯೋದರಲ್ಲಿ ಎರಡು ವಿಧ ಇದೆ. ವಲಸೆ ಬರೋರ್ತಕ್ಕಂಥವ್ರು ಅವರು ಆ ಕಡೆ ಭಾಗದಿಂದ ಬರ್ತಾರೆ, ಅವರು ಮೇವನ್ನು ಆದರ್ಶಿ ಯಾವಾಗ ಬೇಸಿಗೆನಲ್ಲಿ ಬರ್ತಾರೆ. ನಾವು ವರ್ಷ ಇಡೀ ಕುರಿ ಸಾಕ್ತಕ್ಕಂಥವ್ರು, ನಾವು ಹೋಗ್ತೀವಿ ವಲಸೆ ಆ ಕಡೆ ಚನ್ನರಾಯಪಟ್ಟಣದ ಕಡೆ. ಈ ಗದ್ದೆ ಕೂಳೆ ಬೀಳ್ತಾವಲ್ಲ, ಅದು ನಾವು ಹೋಗ್ತೀವಿ ಆ ಕಡೆ ಕೊಡ್ಕೊಂಡು. ನಮ್ಮಲ್ಲೂ ಇವತ್ತು ಸಾವಿರಾರು ಕುರಿಗಳಿದ್ದಾವೆ. ನೀವು ಕುರಿಗಾಯಿಗಳು ಅಂತ ಗುರುತಿಸ್ಬೇಕಾದ್ರೆ ನೀವು ಏನು ಗ್ರಾಮೀಣ ಪ್ರದೇಶದಲ್ಲಿ ನೂರಾರು ಸಾವಿರಾರು ಕುರಿಗಳನ್ನು ಇಟ್ಕೊಂಡಿದ್ದಾರೆ, ಅವ್ರಿಗೂ ನೀವು ರಿಜಿಸ್ಟ್ರೇಷನ್ ಮಾಡಿ ಈ ಸೌಲಭ್ಯಗಳನ್ನು ಎಲ್ಲ ಈಗಲೂ ಕೊಡ್ತಾ ಇದ್ದಾರೆ, ಮೆಡಿಷನ್ ಎಲ್ಲ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮೆಡಿಷನ್ನ ಕೊಡಬೇಕು. ಅವರನ್ನು ಕುರಿಗಾಯಿಗಳು ಅಂತ ರಿಜಿಸ್ಟ್ರೇಷನನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾರ್ಯಾರು ಸ್ವಂತ ಜಮೀನಲ್ಲಿ ಮೇಯ್ಸ್ಕೊಂಡು, ಅವ್ರಿವ್ರ ಜಮೀನಲ್ಲಿ ಮೇಯಿಸ್ಕೊಂಡು, ಪಾಪ ಅವ್ರ ಕೈಲೆಲ್ಲ ಬೈಸ್ಕೊಂಡು ಅನ್ನಿಸ್ಕೊಂಡು, ಅದೇನಾಯ್ತು ಅಂದರೆ ಇವತ್ತು ಆರ್ಥಿಕ ಪ್ರಗತಿಗೆ ಬಹಳ ಉತ್ತಮವಾಗಿರ್ತಕ್ಕಂಥ ಸ್ವಾಮಿ ಹೇಳ್ದ ನಾವು ಸುಮ್ಮ ಕುತ್ಗಳಿಂದ್ರ ಕುತ್ಕತ್ತಿ ಕಣ್ರಿ.
ಆಯ್ತು, ಬಿಲ್ಲಲ್ಲಿ ಏನು ಸೇರಿಸ್ಬೇಕು ಹೇಳಿ. ಹಂಗ ಹಾಗೆಲ್ಲ ಬಿಲ್ ಅಲ್ಲ, ಯಾರಿಗೂ ಅರ್ಧ ಗಂಟೆ ಕೊಡ್ಲಿಲ್ಲ.
ಅವರೆಲ್ಲ ಹೇಳುವಾಗ ಅರ್ಧ ಗಂಟೆ ಕುತ್ಕತ್ತೀರಿ, ನಾವು ಎದ್ರು ಸಾಕು, ನಿಮ್ಗೆ ಅದೇನಾಗುತ್ತೋ ಗೊತ್ತಿಲ್ಲ ನನಗೆ.
ಶಿವಲಿಂಗ ಅವ್ರು ನೀವು ಯಾಕೆ ಅರ್ಥ ಮಾಡಿಕೊಡೋದು? ಯಾರಿಗೆ ನೋಡಿ ಎಷ್ಟು ಹೊತ್ತೊಂದು ಬಿಲ್ ಏನು ಸೇರಿಸ್ಬೇಕು ಅದನ್ನು ಹೇಳಿ ಅಲ್ಲ.
ಸ್ವಲ್ಪ ಒಂದು ನಿಮಿಷ ತಡ್ರಿ, ನಾವು ಹೇಳೋವರೆಗೂ ನೀವು ಇದು ಮಾಡೋದಿಲ್ಲ, ಯಾಕೆ ಅಂತ ನನಗೆ ಗೊತ್ತಾಗೋಲ್ದು ನೀವು.
ಡೈರೆಕ್ಟ್ ಏನಾಗ್ಬೇಕು ಹೇಳಿ.
ಆದರೆ ಈಗ ನೀವು ದಯಮಾಡಿ ಆ ಕುರಿಗಾಯಿಗಳನ್ನು, ಏನು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕುರಿಗಾಯಿಗಳನ್ನು ಆ ಲೀಸ್ಟ್ನಲ್ಲಿ ಸೇರಿಸ್ಕೋಬೇಕು, ಅವ್ರಿಗೂ ಸವಲತ್ತುಗಳು ಕೊಡಬೇಕು ಅನ್ನೋದು ಒಂದು. ಎರಡನೇದು, ನಾನು ಅರಣ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ, ನೀವೀಗ ಎಲ್ಲ ಈ ದೇಶನೇ ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ ಸೆಂಟ್ರಲ್ನವರು. ಈ ದೇಶ ಏನು ಉಳಿದಿಲ್ಲ, ಎಲ್ಲವೂ ಅರಣ್ಯ ಪ್ರದೇಶಗಳು ಆಗೋಗಿದ್ದಾವೆ. ನಾವು ಬೇಡ ಅಂತಲೂ ಹೇಳೋದಿಲ್ಲ, ಹೌದೌದು, ಅದು ಡೀಮ್ಡ್ ಫಾರೆಸ್ಟ್ ಮಾಡೋರು ಸೆಂಟ್ರಲ್ ಗೌರ್ಮೆಂಟ್ನರೇ, ತಡ್ರಿ.
ಆಯ್ತು, ಅವ್ರಿಗೆ ಉತ್ತರ ಕೊಡಬೇಡಿ ನೀವು. ಶಿವಲಿಂಗ ಅವ್ರು ಯಾಕೆ ಉತ್ತರ ಬಿಲ್ ಬಗ್ಗೆ ನೀವು ಅವ್ರಿಗೆ ಉತ್ತರ ಯಾಕೆ ಕೊಡ್ತೀರಿ?
ಈಗ ಅಲ್ಲಿ ಅಂಗುರುಗುತ್ತಿ, ಕುರುಚಿಲ್ ಗಿಡ, ತಡ್ರಿ ಸ್ವಾಮಿ, ಇರೋ ಪ್ರಾಕ್ಟಿ ಹೇಳೋದಿಲ್ಲ, ಬರೀ ಏನೇನೋ ಚರ್ಚೆ ಮಾಡ್ತೀರಿ.
ನೀವು ಯಾಕೆ ಉತ್ತರ ಮಾತಾಡಿ ಮಾರಮ್ಮ. ಶಿವಲಿಂಗ ಅವ್ರೆ ಅವ್ರಿಗೆ ಉತ್ತರ ನೀವು ಇಲ್ಲಿ ನೋಡಿ ಈ ಕಡೆ.
ಅಲ್ಲಿ ಅನುಭವಿಸ್ತಾ ಇರೋ ಪ್ರಶ್ನೆ ಹೇಳ್ತೀನಿ ತಡ್ರಿ.
ಅಂಗರ್ ಗಿಡ, ಕುರ್ಚಿಲ್ ಗಿಡ ಏನು ನಿಮ್ಮ ಆಸ್ತಿ ಇಲ್ಲ, ನಿಮ್ಮ ಮರ ಮಾಲಿಕೆ ಇಲ್ಲ, ನಿಮ್ ಯಾಂತದೂ ಇಲ್ಲ.
ಏ ಪಾತ್ರ ಬಿಜ್ಜಿ ಮೂಲು.
ಅಲ್ಲೇನ್ ಮಾಡಿದಾರೆ, ನಮ್ ಡೀಮ್ಡ್ ಫಾರೆಸ್ಟ್ ಅಂತ ತಂದು ಒಂದು ಬೌಂಡ್ರಿ ಟ್ರಂಚ್ ಹೊಡೆದು ಬಿಟ್ಟಿದ್ದಾರೆ. ಅವು ಹಿಂದೆ ಸನಾತನ ಧರ್ಮದಿಂದ, ಸನಾತನ ಕಾಲದಿಂದ, ನಮ್ಮ ಸಣ್ಣ ಹುಡುಗರಿಂದ ಅವು ಕುರಿ ಕಾಯಕ್ಕೆ ಇಟ್ಟಿದ್ದಂಥ ಜಾಗ ಮೀಸಲು.